ಇದರೆ ಇದುವೇ ಹೊನ್ನಾಳಿ ಮಾರ್ಗವಾಗಿ ಹಾವೇರಿಗೆ ಹೋಗುವ ಮಾರ್ಗದಲ್ಲಿ ಸಿಗುವ ಅರಳೂರು ಸಪ್ತ ಆಂಜನೇಯ ಸ್ವಾಮಿ ದೇವಸ್ಥಾನ. ಮೇಲ್ಗಡೆ ನಿಮಗೆ ಟಾಪ್ನಲ್ಲಿ ಕಾಣದೆ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ. ಇದು ಅಳ್ಳೂರು ಗ್ರಾಮಾಂತರ ದೃಶ್ಯ, ಹಳ್ಳಿಯ ನಮ್ಮ ಜೀವನ. ಅಳ್ಳೂರು ಗ್ರಾಮ, ಹೊನ್ನಾಳಿ ರಾಣೆಬೆನ್ನೂರು ಮಾರ್ಗವಾಗಿ ಹಾವೇರಿ ತಲುಪುವಂಥ ಮಾರ್ಗದಲ್ಲಿ ಸಿಗುವಂಥ ತುಂಗಭದ್ರಾ ನದಿ. ತುಂಗಾ ಪಾನ ಗಂಗಾ ಸ್ಥಾನ ಅಂತ ಈಗ ನೋಡಿ ತುಂಗಾ ನದಿ ತೀರದಲ್ಲಿದ್ದೇನೆ. ಹೊನ್ನಾಳಿ ಹೊನ್ನಾಳಿ ರೂಟ್ನಿಂದ ನಾನು ರಾಣೆಬೆನ್ನೂರು, ಹಾವೇರಿ, ಹಾಗೆ ಬೆಳಗಾವಿ, ಚಿಕ್ಕೋಡಿ ಮಾರ್ಗವಾಗಿ ಮಹಾರಾಷ್ಟ್ರ, ಮಧ್ಯಪ್ರದೇಶ, ಅಯೋಧ್ಯ ತಲುಪಿ ಪ್ರಯಾಗ್ರಾಜ್ನಲ್ಲಿ ಕುಂಭಮೇಳದಲ್ಲಿ ಭಾಗವಹಿಸಿ ನಂತರ ಅಯೋಧ್ಯೆ ಶ್ರೀರಾಮನ ದರ್ಶನ ಪಡಿಬೇಕು. ಅದಕ್ಕೂ ಮುಂಚೆ ತುಂಗಾ ಪಾನ ಗಂಗಾ ಸ್ಥಾನ ಅಂತಾರೆ. ಆದರೆ ನಮ್ಮ ಏನು ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ, ಪ್ಲಾಸ್ಟಿಕ್ನ ಅತಿಯಾದ ಬಳಕೆಯಿಂದ ಎಲ್ಲ ಕಡೆ ನೋಡ್ತಾ ಇದ್ದೀರಾ, ಪ್ಲಾಸ್ಟಿಕ್ ಜಲಮೂಲಗಳನ್ನು ಸೇರಿ ಕುಡಿಯೋದಕ್ಕೂ ಸ್ನಾನ ಮಾಡೋದಕ್ಕೂ ಯೋಗ್ಯವಾಗದ ರೀತಿಯಲ್ಲಿ ನಾವು ಮಾಡ್ತಾ ಇದ್ದೇವೆ. ನೋಡಿ, ಇದು ಪ್ಲಾಸ್ಟಿಕ್ ಚೀಲ, ಪ್ಲಾಸ್ಟಿಕ್ ಚೀಲ ಇದು, ಇದು ಕರಗಲ್ಲ. ಮತ್ತು ನೋಡಿ ಪ್ಲಾಸ್ಟಿಕ್ಕು ಲೋಟ, ಇವೆಲ್ಲ ನದಿ ಮೂಲಗಳನ್ನು ಸೇರೋದ್ರಿಂದ ಜಲಚರಗಳಿಗೂ ಕಂಟಕವಾಗಿ ನಮಗೂ ಕುಡಿಯೋದಕ್ಕೆ, ಸ್ನಾನ ಮಾಡೋದಕ್ಕೆ, ಯಾವುದಕ್ಕೂ ಶುದ್ಧವಾದ ಪವಿತ್ರ ಗಂಗೆ ಅಪವಿತ್ರವನ್ನು ಮಾಡ್ತಾ ಇದ್ದೇವೆ. ದಯಮಾಡಿ ಎಲ್ಲ ಎಚ್ಚೆತ್ಕೊಳ್ಬೇಕು. ಎಲ್ಲ ವಿಷ ಆಗ್ತಾಯಿದೆ. ಮುಂದಿನ ಜೀವನ ದುಡ್ಡಿಂದಲೇ ನಡೆಯಲ್ಲ. ನಮ್ಮ ಸ್ವಾಭಾವಿಕ ಜಲಮೂಲ, ಆಹಾರ ಮೂಲ, ಗಾಳಿಗಳನ್ನು, ಗಾಳಿ ಮುಂತಾದನ್ನು ರಕ್ಷಣೆ ಮಾಡಬೇಕು. ವಿದ್ಯಾವಂತರಾಗಿದ್ದೀವಿ, ಬುದ್ಧಿವಂತರಾಗಿದ್ದೀವಿ, ಟೆಕ್ನಾಲಜಿಯಲ್ಲಿ ಮುಂದುವರೆದಿದ್ದೀವಿ. ಆದರೆ ಇದು ಏನಾಗ್ತಾಯಿದೆ, ಈ ಥರ ಮಾಲಿನ್ಯ ಕೊಳಕಾದರೂ ನನಗಲ್ಲ, ನನ್ನ ವಸ್ತುವಲ್ಲ, ನಮ್ಮ ಪ್ರದೇಶವಲ್ಲ, ನನ್ನ ಮನೆ ಚೆನ್ನಾಗಿದ್ರೆ ಸಾಕು, ನನ್ನ ವಸ್ತುಗಳು ಸ್ವಂತ ವಸ್ತುಗಳು ಚೆನ್ನಾಗಿರಬೇಕು ಅನ್ನೋದಲ್ಲ. ಸಾರ್ವಜನಿಕ ಆಸ್ತಿ ಪಾಸ್ತಿಗಳಿಗೆ ಗಾಳಿ, ನೀರು, ಆಹಾರಕ್ಕೆ ನಾವು ಮುಂದೆ ಪಾವಿತ್ರ್ಯತೆಯನ್ನು ಮತ್ತು ಕಾಪಾಡಲು ನಾವು ಜವಾಬ್ದಾರಿ ವಹಿಸಬೇಕು ಅಂತ ಈ ಮೂಲಕ ಹೇಳೋದಕ್ಕೆ ಎಲ್ಲರಿಗೂ ಇಷ್ಟಪಡ್ತೇನೆ.
ಮೈಸೂರು ಟು ಕಪ್ಪತ್ತಗುಡ್ಡ ಅಯೋಧ್ಯ ಪರಿಸರ ಜಾಗೃತಿ ಸೈಕಲ್ ಜಾಥಾ ಎಲ್ಲರೂ ಬೆಂಬಲಿಸಿ. ರಾಣೆಬೆನ್ನೂರು ಬಯಲು ಸೀಮೆ, ಹೊಲ ಗದ್ದೆಗಳಲ್ಲಿ ಮರಗಿಡಗಳಿಲ್ಲ. ಇಲ್ಲಿ ಮರ ಗಿಡಗಳಿಗೆ ಆದ್ಯತೆಯೇ ನೀಡಿಲ್ಲ ಅನಿಸುತ್ತೆ. ಬರೀ ರೈತರು ವ್ಯವಸಾಯಕ್ಕೆ ಮಾತ್ರ ಪ್ರಾಧಾನ್ಯತೆ ನೀಡಿದ್ದಾರೆ. ಮರಗಿಡಗಳು ಇಲ್ಲಿ ಕಾಣಸಿಗ್ತಾ ಇಲ್ಲ. ಎಲ್ಲೋ ಅಪರೂಪ ಈ ರೀತಿ ಮುಳ್ಳಿನ ಗಿಡಗಳನ್ನ. ಅವರು ವ್ಯವಸಾಯ ಮಾಡಿ ದಣಿವಾರಿಸ್ಕೊಳ್ಳೋಕ್ಕೂ ಒಂದು ಮರ ಬೆಳೆಸಿಲ್ಲ. ಹೈವೇ ಕೆಲಸ ಕಾರ್ಯ ನಡೀತಾ ಇದೆ. ಮತ್ತು ಸುಕ್ಷೇತ್ರ ಉಕ್ಕಡಾದ್ರಿ ಕರಿಬಸವೇಶ್ವರ ಗದ್ದಿಗೆ ಮಹಾದ್ವಾರ ಉಕ್ಕಡಾದ್ರಿ. ನೀವು ಹೊನ್ನಾಳಿಯಿಂದ ರಾಣೆಬೆನ್ನೂರಿಗೆ ಹೋಗ್ಬೇಕಾದ್ರೆ ಸಿಗುತ್ತದೆ.